ಒಂದೊಡ್ಡ ಚಪ್ಪಾಳೆ ಬರ್ಲಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡ ಚಿತ್ರರಂಗದ ನಮ್ಮ ಹೆಮ್ಮೆಯ ಮೇರು ನಟಿ ಭಾರತಿ ವಿಷ್ಣುವರ್ಧನ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಷ್ಣುವರ್ಧನ್ ಸರ್ ಅವರ ಧರ್ಮ ಪತ್ನಿ, ಹಲವಾರು ಸಿನಿಮಾಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದವರು, ಪರಕಾಯ ಪ್ರವೇಶ ಮಾಡಿದವರು, ಪ್ರತಿ ಪಾತ್ರಕ್ಕೂ ಜೀವ ತುಂಬಿದವರು, ಜನಮನ್ನಣೆ ಗಳಿಸಿದವರು, ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಭಾರತಿ ವಿಷ್ಣುವರ್ಧನ್ ಅವರಿಗೆ ಒನ್ಸ್ ಅಗೈನ್ ಕಂಗ್ರಾಚುಲೇಷನ್ ಮೇಡಮ್. ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕಾಗಿ ಅನೇಕ ಅನಂತ ಅನಂತ ಧನ್ಯವಾದಗಳು.
ಪ್ರಶಸ್ತಿಯು 50,000 ನಗದುಗಳನ್ನು ಹೊಂದಿರುತ್ತದೆ. ಅದರ ಜೊತೆಗೆ TDA ಸೇರಿ 1 ಲಕ್ಷ ರೂಪಾಯಿಗಳನ್ನು ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅದು ಯಾರ್ದಪ್ಪ ಅಂದ್ರೆ ನಿಮ್ಮ ದುಡ್ಡು, ನಾವು ನಿಮ್ಮ ದುಡ್ಡ ನಾವು ಕೊಡೋದು. ಚಪ್ಪಾಳೆ ಹೊಡ್ರಿ ಎಲ್ಲರೂ. ನೀವು ಇದನ್ನ ಪ್ರಶಸ್ತಿ ಅನೌನ್ಸ್ ಮಾಡಿದವ್ರು ನಾನಲ್ಲ, ನನ್ನ ಮಠದ ಭಕ್ತರು ಇವ್ರಿಗೆ ಕೊಡ್ರಿ ಅಂತ ಅನೌನ್ಸ್ ಮಾಡಿದ್ದಕ್ಕೆ ನಾವು ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಪ್ರಶಸ್ತಿಯನ್ನು
ಒಂದೊಡ್ಡ ಚಪ್ಪಾಳೆ ಬರ್ಲಿ. ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿ 2026ಕ್ಕೆ ಮಾಲತಿ ಸುಧೀರ್ ಅವರು ಭಾಜನರಾಗಿದ್ದು ಆ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ ವೇದಿಕೆ ಮೇಲೆ.
ಏ ತಡ್ರಿ ಒಂದ್ ನಿಮಿಷ, ಮೆಡಲ್ ಎಲ್ಲೈತಿ ಅದು? ಕೊಡ್ರಿ ಮೆಡಲ್. ಅದಲ್ಲ ಕೊಳಗ ಹಾಕೋದು.
ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ನನಗೆ. ಮನಸ್ಸು ತುಂಬಿ ಬಂದಾಗ ಮಾತುಗಳು ಬರಲ್ಲ. ಶಿವಕುಮಾರ ಸ್ವಾಮಿಗಳು ಹೇಳ್ತಿದ್ರು, ಈ ಸ್ಟೇಜ್ ಮೇಲೆ ಬಂದ್ರೆ ಮಾತುಗಳು ತಾನಾಗೆ ಬರುತ್ತೆ ಅಂತ. ನಾನು ಪ್ರಯತ್ನ ಪಡ್ತಿದ್ದೀನಿ, ಬರ್ತಿಲ್ವಲ್ಲ ಸ್ವಾಮಿಗಳೇ. ನಿಮ್ಮನ್ನೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಿವಕುಮಾರ ಸ್ವಾಮಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಒಂದು ಸಂದರ್ಭದಲ್ಲಿ ನಾವು ಬರ್ದೇ ಹೋದ್ರೆ ನಿಮ್ಮನ್ನೆಲ್ಲ ನೋಡೋ ಒಂದು ಅವಕಾಶ ನಮಗೆ ಸಿಗಲ್ಲ.
ಶಿವಕುಮಾರ್ ಸ್ವಾಮೀಜಿಗಳಿಗೆ ಕಲಾವಿದರ ಮೇಲೆ, ಕಲೆ ಬಗ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ಇವತ್ತು ಅವ್ರಿಗೆ ನಾನು ಕೇಳಿದೆ. ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ತೊಂದರೆ ಆಗಿದೆ ಅಂತ. ಅಂಥದ್ರಲ್ಲೂ ಇಂಥ ಒಂದು ಜಾತ್ರೆ ಸಮಾರಂಭನ ಮಾಡ್ತಿದ್ದಾರೆ ಅಂದರೆ ಆ ದೇವರ ಪ್ರೇರಣೆ ಇಲ್ಲದೆ ಯಾವುದೂ ನಡೆಯಲ್ಲ. ಆ ದೇವರ ಆಶೀರ್ವಾದ ನಮ್ಮೆಲ್ರಿಗೂ ಇದೆ. ಆ ಒಂದು ಶಕ್ತಿನೇ ಶಿವಕುಮಾರ್ ಸ್ವಾಮೀಜಿಯವರು. ಇನ್ನೇನು ಹೇಳೋದು, ನೀವು ಹೇಳಬೇಕು, ನಾನು ಕೇಳಬೇಕಷ್ಟೇ. ನನಗೆ ಮಾತಾಡಿ ಅಭ್ಯಾಸ ಅಲ್ಲ. ಯಾರಾದರೂ ಡೈಲಾಗ್ ಬರೆದು ಕೊಟ್ಟರೆ ನಾನು ಮಾತಾಡಿ ಹೋಗ್ಬಿಡ್ತೀನಿ ಅಷ್ಟೇ. ನನಗೆ ಮಾತಾಡೋದ್ರೆ ಸರಿ. ಈ ಸ್ಟೇಜ್ ಅಂದ್ರೆ ನನಗೆ ಸ್ವಲ್ಪ ಸ್ಟೇಜ್ ಮೇಲೆ ಮಾತಾಡಕ್ ಬರಲ್ಲ. ಅಲ್ಲಿ ಕೂತ್ಕೊಂಡ್ರೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಆ ಥರ ಒಂದು ಸ್ವಭಾವ ನಂದು. ಇದ್ರೂ ಈ ದಿನ ನನ್ನ ಜೀವನದಲ್ಲಿ ಮರೆಯಕ್ಕಾಗದೇ ಇರುವಂಥ ಒಂದು ಸಂದರ್ಭ. ಆಮೇಲೆ ಈ ದಿನ ನಮ್ಮ ಮಾಲತಿಯವರು ಇರೋದ್ರಿಂದ ಅವ್ರ ಜೊತೆ ಇರೋದು ಬಹಳ ಸಂತೋಷ ಆಯ್ತು ಇವತ್ತು. ಏನಿಲ್ಲ ಸ್ವಾಮಿಗಳು, ಅಷ್ಟೇ. ಒಂದು ವಚನ ಹಾಡ್ತೀನಿ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ಮನದಲ್ಲಿ ನಿಮ್ಮ ನೆನೆವು ತುಂಬಿ, ಮನದಲ್ಲಿ ನಿಮ್ಮ ನೆನೆವು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ.
ಎಲ್ಲಿ ಕಾಮಿಡಿ ಇರೋದಿಲ್ವೋ ಅಲ್ಲಿ ಜನ ನಗೋದಿಲ್ಲ, ಎಲ್ಲಿ ಜನ ನಗೋದಿಲ್ವೋ ಅಲ್ಲಿ ಆರೋಗ್ಯ ಇರೋದಿಲ್ಲ ಅಂತ ಹೇಳ್ತಾರೆ. ಹಂಗೆ ನಮ್ಮ ಸಿದ್ಧಗೊಳ್ಳ ಮಠದ ಸ್ವಾಮಿಗಳು ಎಷ್ಟು ನಗಿಸ್ತಾರೆ ಅಂದ್ರೆ, ನಾನು ಸ್ವಾಮಿನೇ ಅಲ್ಲ, ನಾನು ನಿಮ್ಮವನು, ನಾನು ನಿಮ್ಮವನು, ನಾನು ನಿಮ್ಮವನು ಅಂತ ಹೇಳ್ತಾರೆ. ಸೊ ಅವರ ಒಂದು ದೊಡ್ಡ ಹಿರಿತನ, ದೊಡ್ಡತನ ಇದೆಲ್ಲ ನನಗೆ ಬಹಳ ಇಷ್ಟ ಆಗುತ್ತೆ. ನಾನು ಅವ್ರ ಫ್ಯಾನ್ ಆಗಿದ್ದೀನಿ. ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಆದರಣೀಯ ಮುಖ್ಯ ಶಾಸಕರೇ ಹಾಗೂ ಇವತ್ತು ಸಿದ್ದನಕೊಳ್ಳಕ್ಕೆ ಬಂದಿರುವಂತಹ ಭಾರತಿಯಮ್ಮ ಅವರ ಕುಟುಂಬದವರೇ, ಕಲೆಯನ್ನ ಬೆಳೆಸಬೇಕು, ಕಲೆಯನ್ನ ಉಳಿಸ್ಬೇಕು, ಕಲಾವಿದರನ್ನ ಪೂಜಿಸ್ಬೇಕು, ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಬಂದ ಇಲ್ಲಿ ಎಲ್ಲರೂ ಕಲಾಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಷ್ಟು ದೂರ ಸ್ವಾಮಿಗಳು ನಮ್ಮನ್ನು ಕರೆಸಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು, ಯಾವ ರೀತಿ ನಾವು ಅವರಿಗೆ ಏನ್ ಹೇಳ್ಬೇಕು ಅಂತ ಮಾತುಗಳೇ ಒಂದೊಂದ್ಸರಿ ಬರೋದಿಲ್ಲ. ಸೊ ಗುರುಗಳೇ, ಸದಾ ನಿಮ್ಮ ಆಶೀರ್ವಾದ ನಮಗಿರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರ ಆಶೀರ್ವಾದಕ್ಕಿಂತ ಅವ್ರು ಬೈತಾ ಇರ್ತಾರಲ್ಲ, ಅದು ಬಹಳ ಖುಷಿ ಆಗುತ್ತೆ. ಏಕೆಂದ್ರೆ ಅಂಬರೀಷಣ್ಣ ಯಾರಾದ್ರೂ ಅವ್ರ ಹಳ್ಳಿ ಕಡೆಯಿಂದ, ಮಂಡ್ಯ ಕಡೆಯಿಂದ ಬಂದವರು, ಏನಣ್ಣ ನಾನು ಬಂದಿದ್ದೀನಿ ಅಂತಂದ್ರು, ಇರ್ಲಿ ಹೇಳೋ ಅಂತ, ಅಯ್ಯೋ ಅಂಬರೀಷಣ್ಣ ಬೇಕ್ರಿ ನಮಗೆ, ಏಯ್ ನನ್ ಮಗ್ನೆ ನಾನೇ ಅಂಬರೀಷ್ ಅಂತ, ಹಾ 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 ನೀವೇ ಅಂಬರೀಷ್, ನೀವೇ ಅಂಬರೀಷ್ ಅಂತ ಮಾತಾಡ್ತಿದ್ರು. ಅವ್ರಿಗೆ ಬೈದ್ರೇನೆ ಜನಗಳಿಗೆ ಅಂಬರೀಷ್ ಅಣ್ಣ ಅಂತಿದ್ರು. ಹಾಗೆ ನಮ್ಮ ಮಠದ ಸ್ವಾಮಿಗಳು ಬೈದ್ರೇನೆ ಅವ್ರ ಆಶೀರ್ವಾದ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನಾನು ಹೆಮ್ಮೆ ಪಡ್ತೀನಿ. ನಾನು ಕೂಡ ಹೆಮ್ಮೆ ಪಡ್ತೀನಿ. ಅವ್ರು ಬೈತಾ ಇದ್ರೆ ನಂಗೆ ಭಾರಿ ಖುಷಿ ಆಗುತ್ತೆ. ಮುಂದಿನ ವರ್ಷ ಸಾಧ್ಯ ಆದ್ರೆ ತರುಣ್ ಸುಧೀರ್ ಇಲ್ಲಿ ಬರುವಂತ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ತರುಣ್ ಸುಧೀರ್, ಸೋನಲು ಇಬ್ರು ಬರ್ಲಿ, ಇಬ್ರು ಬರ್ಲಿ, ಗುರುಗಳ ಆಶೀರ್ವಾದ ಕೊಡ್ಲಿ. ಸುಧೀರ್ ಅವರ ಸಿಂಧೂರ ಲಕ್ಷ್ಮಣ ನಾಟಕದೊಂದು ಡೈಲಾಗ್ ಹೇಳಿ ಮಾತು ಮುಗಿಸ್ತೀನಿ. ಅದು ಎಷ್ಟು ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಲಕ್ಷ್ಮಣ ಬ್ರಿಟಿಷ್ ಗೌರ್ಮೆಂಟ್ನವರು ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ತಂಗಿನ ದೇವದಾಸಿ ಮಾಡ್ಬೇಕು ಅಂತ ನಿರ್ಣಯ ಮಾಡ್ತಾರೆ. ಆಗ ಆ ತಾಯಿಯ ಹೃದಯದಲ್ಲಿ ಗೊಂದಲ ಹೇಗಾಗುತ್ತೆ, ಮಗನ ಹ್ಯಾಂಗ್ ಮಾಡ್ತಾರೆ, ಮಗಳನ್ನ ದೇವದಾಸಿ ಮಾಡ್ತಾರೆ ಅಂದಾಗ ಆ ತಾಯಿ ಹೆಂಗೆ ನೋವು ಪಡ್ತಾಳೆ ಅನ್ನೋದನ್ನ ಸುಧೀರ್ ಅವರು ಲಕ್ಷ್ಮಣ ಪಾರ್ಟ್ ಮಾಡುವಾಗ ನಾನು ಅವ್ರ ತಾಯಿ ಪಾರ್ಟ್ ಮಾಡ್ತಾ ಇದ್ದೆ. ಸೊ ಅದರದ್ದೇ ಒಂದು ಡೈಲಾಗ್ ಹೇಳಿ. ಅಯ್ಯೋ ದೇವರೇ, ಯಾವ ಜನ್ಮದಲ್ಲಿ ತಾಯಿ ಮಕ್ಕಳನ್ನು ಅಗಲಿಸಿದ್ದೇನೆಂದು ಈ ಜನ್ಮದಲ್ಲಿ ನನಗಿಂತ ಹೀನ ಸ್ಥಿತಿಯನ್ನು ತಂದೊಡ್ಡಿದೆ.
ದಾಗಿನಿಂದಲೂ ಕಷ್ಟ ಕಣ್ಣೀರುಗಳು ಸಾಲು ಸವಾಲುಗಳನ್ನು ಎದುರಿಸುತ್ತಾ ಬಂದ ನಮ್ಮಂತ ಕೆಳವರ್ಗದ ಜನರಿಗೆ ದೇವರಿಟ್ಟ ಬಳುವಳಿ ನ್ಯಾಯ, ನೀತಿ, ಧರ್ಮ ಅಂತ ಹೋರಾಡುತ್ತಿರೋ ನನ್ನ ಮಗ ಬ್ರಿಟಿಷರ ಕಣ್ಣಲ್ಲಿ ಅಪರಾಧಿಯೇ? ನನ್ನ ಮಗಳ ರೂಪ ಯೌವನ ಸ್ಮಶಾನಕ್ಕೆ ಹೊರಟ ಶವದ ಸಿಂಗಾರಿದ ಹೂವಿನಂತೆ ಆಹುತಿಯಾಗುವುದನ್ನ ಕಂಡು ನಾನು ಸುಮ್ಮನಿರಬೇಕೇ? ಇಲ್ಲ, ಇಲ್ಲ, ಇದನ್ನು ಎದುರಿಸಲೇಬೇಕು, ಇದನ್ನು ಎದುರಿಸಲೇಬೇಕೆಂದು ಧೀರ ನಿರ್ಧಾರ ಕೈಗೊಂಡ ನನ್ನ ಮಗ ನನಗಂದ ಮಾತು, ಹೌದು ಲಕ್ಷ್ಮಣ, ನಿನ್ನ ಧೀರ ನಿರ್ಧಾರಕ್ಕೆ ಗೆಲುವಾಗಲಿ. ನನ್ನವರ ಉಸಿರು ಒಂದಾಗಿ ಈ ಭೂಮಿ ಮೊಸಳೆಯಾಗಿ ಅಗ್ನಿಪರ್ವತ ಸಿಡಿಯಲಿ, ಹೋರಾಟ ನಡೆಯಲಿ, ಪ್ರಸಂಗವಿದ್ದರೆ ರಕ್ತ ಕೂಡ ಹರಿಯಲಿ. ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಗೆಲುವಾಗಲಿ. ಲಕ್ಷ್ಮಣ.
ಅದ್ಭುತ ಹೋದ ಅವನು. ಸಾಕ್ಷಾತ್ ಸುಧೀರ್ನ ಬಂದಂಗ ಆತಂತೇಳಿ ನಮ್ಮ ಶಾಸಕರು ಹೇಳಾಕತ್ತಾರ ಅಲ್ಲಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು.